ಗ್ರಾಮ ಆಡಳಿತ ಅಧಿಕಾರಿಗಳು ಅನಿರ್ದಿಷ್ಟ ಮುಷ್ಕರ. ರಾಜ್ಯಾದ್ಯಂತ ಗ್ರಾಮ ಆಡಳಿತ ಅಧಿಕಾರಿಗಳ ಕೆಲಸದ ಒತ್ತಡಗಳನ್ನು ಕಡಿಮೆ ಮಾಡಬೇಕು ಮತ್ತು ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಎಂದು laxmeshwar ತಹಶೀಲ್ದಾರ ಕಚೇರಿಯ ಆವರಣದಲ್ಲಿ ಅನಿರ್ದಿಷ್ಟ ಮುಷ್ಕರ ಕೈಗೊಂಡ ಹಿನ್ನೆಲೆಯಲ್ಲಿ ಗದಗ ಜಿಲ್ಲೆಯ laxmeshwar ತಾಲೂಕು ಗ್ರಾಮ ಆಡಳಿತ ಅಧಿಕಾರಿಗಳು ತಮ್ಮ ಕೆಲಸವನ್ನು ಸ್ಥಗಿತಗೊಳಿಸಿ ಮುಷ್ಕರ ಕೈಗೊಂಡರು. ಮುಷ್ಕರ ಕುರಿತು ಗ್ರಾಮ ಆಡಳಿತ ಅಧಿಕಾರಿ ಕೆಎನ್ ಪಾಟೀಲ್ ಅವರು ಮಾತನಾಡಿದರು. ಈ ಸಮಯದಲ್ಲಿ ತಾಲೂಕಿನ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ಅಧಿಕಾರಿಗಳು ಮುಷ್ಕರದಲ್ಲಿ ಪಾಲ್ಗೊಂಡಿದ್ದರು.
ರಾಜ್ಯಾದ್ಯಂತ ಗ್ರಾಮ ಪಂಚಾಯತಿ ಆಡಳಿತ ಅಧಿಕಾರಿಗಳು ತಮ್ಮ ಒಂದು ವಿವಿಧ ಬೇಡಿಕೆ ಈಡೇರಿಕೆಯಾಗಿ ಅನಿರ್ದಿಷ್ಟ ಅವಧಿಯವರೆಗೂ ಮುಷ್ಕರ ಕೈಗೊಂಡಿದ್ದಾರೆ. ಅವರ ಏನು ಹೇಳ್ತಿದ್ದಾರೆ ಕೇಳೋಣ. ಏನು ಹೇಳ್ತೀರಿ ಸರ್, ಇವತ್ತು ನಿಮ್ಮದು ಮುಷ್ಕರ ಎದರ ಸಂಬಂಧ?
ಇವತ್ತಿನ ದಿವಸ ರಾಜ್ಯಾದ್ಯಂತ ಎಲ್ಲ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ವತಿಯಿಂದ ರಾಜ್ಯಾದ್ಯಂತ ಮುಷ್ಕರ ಕೈಗೊಂಡಿದ್ದೇವೆ. ನಮ್ಮ ಬೇಡಿಕೆ ಏನಂದ್ರೆ, ನಾವು ಈಗಾಗಲೇ ಹದಿನೇಳು ಆ್ಯಪ್ಗಳ ಮುಖಾಂತರ ಹಲವಾರು ನಮ್ಮ ಇಲಾಖೆಯ ಜೊತೆಗೆ ಹಲವಾರು ಇಲಾಖೆಯ ಕೆಲಸಗಳನ್ನು ನಿರ್ವಹಿಸ್ತಾ ಇದ್ದೇವೆ ನಾವು. ಆದರೆ ಯಾವುದೇ ಕೆಲಸಕ್ಕೂ ಒಂದು ನಿಗದಿತ ಸಮಯ ಅಂತ ಇಲ್ಲ. ಒಂದಾದ್ಮೇಲೆ ಒಂದು ಕೆಲಸಗಳು ಬರ್ತಾ ಇದ್ದಾವು. ಆ ಕೆಲಸಕ್ಕೆ ನಿಗದಿತ ಸಮಯ ಇಲ್ಲ. ಇದರಿಂದ ನಮಗೆ ಒತ್ತಡ ಹೆಚ್ಚಾಗೈತಿ. ಆ ಕೆಲಸ ಮಾಡೋಕೆ ನಾವು ತಾಂತ್ರಿಕ ಸಿಬ್ಬಂದಿ ಅಲ್ಲ, ಆ ತಾಂತ್ರಿಕ ಸಿಬ್ಬಂದಿಯ ವೇತನನೂ ನಮಗಿಲ್ಲ. ನಾವು ಪಿ ಯು ಸಿ ಮೇಲೆ ನೇಮಕಾತಿ ಮಾಡ್ಕೊಂಡಾರ ನಮ್ಮನ್ನು. ಪಿ ಯು ಸಿ ಮೇಲೆ ನೇಮಕಾತಿ ಮಾಡ್ಕೊಂಡು ನಮ್ಮ ಕಡೆ ಎಫ್ ಡಿ ಸಿ ವರ್ಕ್ ಮಾಡಿಸ್ತದಾರ, ತಾಂತ್ರಿಕ ಸಿಬ್ಬಂದಿ ವರ್ಕ್ ಮಾಡಿಸ್ತದಾರ. ಆದರೂ ನಾವು ಮಾಡಕ್ಕೆ ಸಿದ್ಧದೇವಿ, ಕೆಲಸ ಮಾಡ್ತಾ ಇದೇವಿ. ಆದ್ರೆ ಆ ಕೆಲಸಕ್ಕೆ ನಮ್ಗೆ ನಿಗದಿತ ಸಮಯ ಬೇಕು. ಒತ್ತಡ ಹಾಕೋದು, ಸ್ಟೇಟ್ ಲೆವೆಲ್ ಪರ್ಸೆಂಟೇಜ್ ಪರ್ಸೆಂಟೇಜ್ ಆ ತಾಲೂಕು ಹೆಚ್ಚು ಪ್ರಗತಿ ಸಾಧಿಸೈತಿ, ಈ ತಾಲೂಕು ಹೆಚ್ಚು ಪ್ರಗತಿ ಸಾಧಿಸೈತಿ, ಆ ಜಿಲ್ಲಾ ಹೆಚ್ಚು ಪ್ರಗತಿ ಸಾಧಿಸೈತಿ ಅಂತಂದು ನಮಗೆ ನಿರಂತರ ಒತ್ತಡ ಹಾಕ್ತಾರೆ. ಇವತ್ತು ಕೆಲ್ಸ ಮುಗಿಬೇಕು, ಇವತ್ತು ಸಾಯಂಕಾಲದೊಳಗೆ ಮುಗಿಬೇಕು, ಅವ್ರದ್ದು ಏಯ್ಟಿ ಪರ್ಸೆಂಟ್ ಆಗೈತಿ, ನಿಮ್ದು ಇನ್ನೂ ಸಿಕ್ಸ್ಟಿ ಐತಿ. ಈ ರೀತಿ ಹಲವಾರು ಸಮಸ್ಯೆ. ಈ ಕ್ರಾಪ್ ಸರ್ವೆ ಒಂದು ತಾಲೂಕ್ನಾಗ ನೈಂಟಿ ಆಗಿರ್ಬೋದು, ನಮ್ಮ ತಾಲೂಕ್ನಾಗ ಸಿಕ್ಸ್ಟಿ ಆಗಿರ್ಬೋದು. ಅದಕ್ಕೆ ಹಲವಾರು ಸಮಸ್ಯೆಗಳದಾವು. ಇಲ್ಲಿ ನಮ್ಮ ತಾಲೂಕ್ನಾಗ ಮಳೆ ಬಂದಿರ್ತೈತಿ, ಹೊಲಕ್ಕೆ ಹೋಗಕ್ಕೆ ಆಗಂಗಿಲ್ಲ. ಇನ್ನೊಂದು ತಾಲೂಕ್ನಾಗ ಬಿಸಿಲು ಬಿದ್ದಿರ್ಬೋದು, ಅಲ್ಲಿ ಪರ್ಸೆಂಟೇಜ್ ಹೆಚ್ಚಾಗಿರ್ತೈತಿ, ಅವ್ರು ಅದನ್ನ ಕೇಳಂಗಿಲ್ಲ. ಅಲ್ಲಿ ಪರ್ಸೆಂಟೇಜ್ ಹೆಚ್ಚಾಗಿತ್ತು, ಅವ್ರು ಹೆಂಗೆ ಮಾಡ್ಯಾರ, ನೀವು ಯಾಕೆ ಮಾಡಲ್ಲ, ಇಲ್ಲಿ ಮಳೆ ಐತಿ ಸರ, ಅಲ್ಲಿ ಮಳೆ ಇಲ್ಲ ಅಂದ್ರೆ ಅವ್ರು ಕೇಳಂಗಿಲ್ಲ.